ಇವತ್ತು ತುಂಬಾನೇ ಆರೋಗ್ಯಕರವಾದ ಚಟ್ಪಟ ಬಾಯಿ ಒಂಥರ ತಿಂತ ಇದ್ರೆ ತಿಂತಾನೆ ಇರಬೇಕು ಅಂತ ಅನ್ಸುತ್ತೆ ನಾನು ನೋಡಿ ಟೀ ಜೊತೆ ಅದನ್ನ ಮಾಡಿದ ತಕ್ಷಣ ತಿನ್ಬೇಕು ಅನ್ಸ್ತು ಸೊ ಇದ್ರ ರುಚಿ ನೀವು ಟೀ ಕಾಫಿ ಜೊತೆ ಅಥವಾ ಯಾರಿಗೆ ಎಷ್ಟು ಬಂದ್ರು ಕೊಟ್ರೆ ಮನೇಲಿ ಮಾಡಿದಂತ ಯಾರಿಗೂ ಗೊತ್ತೇ ಆಗಲ್ಲ ಮಾಡ್ಬಿಟ್ಟು ಈ ರೀತಿ ಬಾಕ್ಸ್ ಅಲ್ಲಿ ಹಾಕಿಟ್ಬಿಟ್ರೆ ತಿಂಗಳ ಗಂಟ್ಲೆ ಯೂಸ್ ಮಾಡ್ಬೋದು ನಾನಂತೂ ಟೀ ಜೊತೆಗೆ ನೋಡಿ ತಿಂತಾ ಇದ್ದೀನಿ ಇದಂತೂ ಕೈ ಕೂಡ ಎಣ್ಣೆ ಹತ್ತಲ್ಲ ಅಷ್ಟು ಚೆನ್ನಾಗಿ ಮಾಡ್ಬೋದು ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ರೀ ನೋಡಿ ಫ್ರೆಂಡ್ಸ್ ಇಲ್ಲಿ ನಾನು ಕೆಲವೊಂದು ಐಟಮ್ಸನ್ನು ಇಟ್ಕೊಂಡಿದ್ದೀನಿ ನಿಮಗೆ ಒಂದೊಂದಾಗಿ ತೋರಿಸ್ತೀನಿ ಅದಕ್ಕಿಂತ ಮುಂಚೆ ಗ್ಯಾಸ್ ನೋಡಿ ಒಂದು ಗ್ಯಾಸ್ ಮೇಲೆ ನಾನು ಒಂದು ಕಡಾಯಿ ಇಟ್ಟಿದ್ದೀನಿ ಅದರಲ್ಲಿ ಸ್ವಲ್ಪ ಎಣ್ಣೆ ಕೂಡ ಹಾಕಿದ್ದೀನಿ ಎಣ್ಣೆ ಬಿಸಿ ಆಗಲಿ ಯಾವ ರೀತಿ ಒಂದೊಂದಾಗಿ ಫ್ರೈ ಮಾಡಬೇಕು ಅಂತ ನಿಮಗೆ ತೋರಿಸ್ತಾ ಹೋಗ್ತೀನಿ ನೋಡಿ ಇಲ್ಲಿ ಎಣ್ಣೆ ಬಿಸಿ ಆಗಿದೆ ಇಲ್ಲಿ ನಾನು ಒಂದು ಜರಡಿ ಸ್ವಲ್ಪ ದೊಡ್ಡ ಜರಡಿ ಸಹಾಯದಿಂದ ನಾನು ಶೇಂಗಾನ ಹಾಕೊಂಡಿದ್ದೀನಿ ಶೇಂಗಾ ಸ್ವಲ್ಪ ಎಲ್ಲ ಹಾಕೋದ್ಕಿಂತ ಸ್ವಲ್ಪ ಡಬಲ್ ಕ್ವಾಂಟಿಟಿಯಲ್ಲಿ ಶೇಂಗಾನ ಹಾಕೊಂಡಿದ್ದೀನಿ ಶೇಂಗಾನ ಸ್ವಲ್ಪ ಲೋ ಮೀಡಿಯಂ ಫ್ಲೇಮಲ್ಲಿ ಚೆನ್ನಾಗಿ ಕ್ರಿಸ್ಪಿ ಬರೋ ಥರ ಈ ಥರ ನಾವು ಫ್ರೈ ಮಾಡ್ಕೋಬೇಕು ನೋಡಿ ಇಷ್ಟ ಆದರೆ ಸಾಕು ಒಂದು ಮೂರು ನಿಮಿಷ ಬೇಕಾಗತ್ತೆ ಯಾಕಂದರೆ ನಿಧಾನಕ್ಕೆ ಫ್ರೈ ಮಾಡ್ಕೋಬೇಕು ನಂತರ ಒಂದು ಬಟ್ಲಲ್ಲಿ ಬಾದಾಮಿ ತೊಗೊಂಡಿದ್ದೀನಿ ಶೇಂಗಾ ತೊ ಎಷ್ಟು ತೊಗೊಂಡಿದ್ದೀನೋ ಅದರ ಅರ್ಧದಷ್ಟು ಬಾದಾಮಿ ಬಾದಾಮಿ ಕೂಡ ಅಷ್ಟೇ ಲೋ ಮೀಡಿಯಂ ಫ್ಲೇಮಲ್ಲಿ ಎರಡರಿಂದ ಮೂರು ನಿಮಿಷ ಈ ರೀತಿಯಾಗಿ ಫ್ರೈ ಮಾಡ್ಕೋಬೇಕು ಎಣ್ಣೆ ತುಂಬ ಬಿಸಿ ಆದರೆ ಸ್ವಲ್ಪ ಲೋ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಳ್ಳಿ ಸೊ ಬಾದಾಮಿ ಹಾಕಿದ್ದೀನಲ್ವ ಅದರಷ್ಟೇ ಕ್ವಾಂಟಿಟಿಲಿ ನಾನು ಗೋಡಂಬಿ ಕೂಡ ಹಾಕ್ಕೊಂಡಿದ್ದೀನಿ ಗೋಡಂಬಿ ಬೇಗನೆ ಫ್ರೈ ಆಗುತ್ತೆ ನೋಡಿ ಇಷ್ಟು ಸಾಕು ಕಲರ್ ಚೇಂಜ್ ತುಂಬ ಡಾರ್ಕ್ ಕಲರ್ ಬೇಡ ಇಷ್ಟು ಬಂದರೆ ಸಾಕಾಗತ್ತೆ ಅದೇ ರೀತಿ ಅದೇ ಬಟ್ಲಲ್ಲಿ ನಾನು ಒಂದು ಬಟ್ಲಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ ದಪ್ಪ ಅವಲಕ್ಕಿ ಕೂಡ ಅಷ್ಟೇ ಎಣ್ಣೆ ಬಿಸಿಯಾದ ತಕ್ಷಣ ನೋಡಿ ಈ ರೀತಿಯಾಗಿ ಉಬ್ಬು ಬರುತ್ತೆ ಅದು ಕೂಡ ನಾನು ಹಾಕ್ಕೊಂಡಿದ್ದೀನಿ ಆನಂತರ ಅರ್ಧ ಬಟ್ಲಷ್ಟು ಅಕ್ಕಿ ಶಾವಿಗೆ ಇದು ಅಕ್ಕಿ ಶಾವಿಗೆ ಕೂಡ ಒಂದು ತರ್ಟಿ ಸೆಕೆಂಡ್ ಸಾಕು ಬೇಗನೆ ಫ್ರೈ ಆಗುತ್ತೆ ಅದನ್ನು ಕೂಡ ನಾನು ಅದರಲ್ಲಿ ತೆಗೆದಿಡ್ತಾ ಇದ್ದೀನಿ ಹಾಗೆ ಕರಿಬೇವಿನ ಎಲೆ ಒಂದು ಬಟ್ಟಲಷ್ಟು ತೊಗೊಂಡಿದ್ದೀನಿ ಅದು ಕೂಡ ಕ್ರಿಸ್ಪಿಯಾಗಿ ಬರಬೇಕು ಅದನ್ನು ಕೂಡ ಫ್ರೈ ಮಾಡಿಕೊಂಡು ಹಾಕ್ಕೊಂಡ್ರೆ ಆ ಫ್ಲೇವರ್ ಕರಿಬೇವಿನ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ ಹಾಗೆ ಮಖನ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ ನಾನು ದೊಡ್ಡ ಬಟ್ಲಲ್ಲಿ ಅದು ಕೂಡ ಅಷ್ಟೇ ಒಂದು ತರ್ಟಿ ಸೆಕೆಂಡ್ ಈ ಥರ ಎಣ್ಣೆಲಿ ಹಾಕಿ ಫ್ರೈ ಮಾಡಿಕೊಂಡ್ರೆ ಸಾಕು ಬೇಗನೆ ಆಗುತ್ತೆ ಮಖಾನ ಅಥವಾ ಕಮಲದ ಬೀಜ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಆವಾಗ ಅವಾಗ ನೀವು ಸ್ನ್ಯಾಕ್ಸ್ ರೂಪದಲ್ಲಿ ಈ ರೀತಿಯಾಗಿ ಉಪಯೋಗಿಸ್ತಾ ಬನ್ನಿ ಅಥವಾ ಬಿಸಿ ಹಾಲಲ್ಲಿ ನೀವು ಮಕಾನ ಹಾಕೊಂಡು ತಿಂತ ಇದ್ರೆ ಕೂಡ ಮಕ್ಕಳಿಂದ ಹಿಡಿದು ದೊಡ್ಡವರಿಗೆ ಎಲ್ಲರಿಗೂ ಇದು ತುಂಬಾ ಉಪಯೋಗ ಕೊಡುತ್ತೆ ಇದರದ ಉಪಯೋಗ ತುಂಬಾ ಇದೆ ಮತ್ತೆ ಇನ್ನೊಂದು ಯಾವುದಾದ್ರೂ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ನೋಡಿ ಈ ಥರ ಮಖಾನ ಮತ್ತು ಬಾದಾಮಿ ಗೋಡಂಬಿ ಶೇಂಗಾ ಎಲ್ಲನೂ ನಾನು ಫ್ರೈ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಹದಿನೈದು ಇಪ್ಪತ್ತು ನಿಮಿಷದಲ್ಲಿ ಆಗುವಂಥ ಸ್ನ್ಯಾಕ್ಸ್ ರೆಸಿಪಿ ನೀವು ಏನಾದರೂ ಆರೋಗ್ಯಕರವಾದ ಬಾಯಿ ಚಪ್ಪರಿ ಚಟ್ಪಟ ಏನಾದರೂ ತಿನ್ನಬೇಕು ಅಂತ ಅನಿಸಿದರೆ ಮಿಸ್ ಮಾಡಿದೆ ಇದನ್ನು ಮಾಡಿ ಮತ್ತು ನಿಮ್ಮ ಮನೆಗೆ ಯಾರೇ ಎಷ್ಟು ಬಂದರು ಟೀ ಕಾಫಿ ಜೊತೆ ಕೊಟ್ಟರೆ ಅವರು ನೀವು ಮನೇಲಿ ಮಾಡಿದ್ದೀರಂತ ಕೇ ಹೇಳಿದರೆ ನಂಬೋದೇ ಇಲ್ಲ ಅಷ್ಟು ರುಚಿಯಾಗಿರುತ್ತೆ ಬೇಕ್ರಿಯಲ್ಲೂ ಸಿಗೋದಿಲ್ಲ ಅಷ್ಟೊಂದು ಆರೋಗ್ಯಕರವಾದ ರುಚಿಕರವಾದ ಸ್ನ್ಯಾಕ್ಸ್ ಇದು ಇಲ್ಲಿ ನೋಡಿ ಸ್ವಲ್ಪ ನಾನು ಅರಿಶಿನ ಹಾಕ್ಕೊಂಡಿದ್ದೀನಿ ಹಾಗೆ ಚಾಟ್ ಮಸಾಲ ಒಂದು ಅರ್ಧ ಸ್ಪೂನಷ್ಟು ಇದೆ ಅದನ್ನು ಕೂಡ ನಾನು ಹಾಕ್ಕೊಳ್ತಾ ಇದ್ದೀನಿ ಒಂದು ಸ್ವಲ್ಪ ಎತ್ತಿಡ್ತೀನಿ ಬೇಕಾದರೆ ಮತ್ತೆ ಹಾಕೋಬೋದು ಚಾಟ್ ಮಸಾಲ ಮೇಲೆ ಸ್ವಲ್ಪ ಉಪ್ಪು ನೋಡಿಕೊಂಡು ಹಾಕೋಬೇಕಾಗತ್ತೆ ಹಾಗಾಗಿ ಯಾಕಂದರೆ ಅದು ಸ್ವಲ್ಪ ಉಪ್ಪು ಉಪ್ಪಾಗಿರುತ್ತಲ್ವ ಚಾಟ್ ಮಸಾಲ ಹಾಗಾಗಿ ಉಪ್ಪು ಸ್ವಲ್ಪ ನೋಡ್ಕೊಂಡು ಹಾಕೊಳ್ಳಿ ನಂತರ ಇಲ್ಲಿ ಎರಡು ಸ್ಪೂನ್ ಅಷ್ಟು ಖಾರದ ಪುಡಿನ ಹಾಕೊಳ್ತಾ ಇದ್ದೀನಿ ಹಾಕೊಂಡು ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ ಎಲ್ಲವೂ ಆ ಉಪ್ಪು ಖಾರ ಎಲ್ಲ ಅದೆಲ್ಲ ಸ್ಪ್ರೆಡ್ ಆಗಬೇಕು ಚೆನ್ನಾಗಿ ಹೀರ್ಕೋಬೇಕು ಎಲ್ಲ ಕಡೆನೂ ಹಾಗಾಗಿ ಚೆನ್ನಾಗಿ ಈ ರೀತಿಯಾಗಿ ನಾನು ನೋಡಿ ಅಥವಾ ಒಂದು ಸ್ಪೂನಿನ ಸಹಾಯದಿಂದ ಕೂಡ ನೀವೆಲ್ಲ ಕರೆಕ್ಟಾಗಿ ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಬಿಸಿ ಇದೆ ಬಿಸಿ ಇದ್ದಾಗ್ಲೇ ನೀವು ಎಲ್ಲ ಮಸಾಲೆನ ಹಾಕಿಬಿಟ್ಟು ಮಿಕ್ಸ್ ಮಾಡಿ ಅದು ಸ್ವಲ್ಪ ತಣ್ಣಗಾಗೋವರೆಗೂ ಹೊರಗಡೆ ಇಡಿ ನಂತರ ಸ್ವಲ್ಪ ತಣ್ಣಗಾದ್ಮೇಲೆ ಏರ್ಟೇಟ್ ಬಾಕ್ಸ್ ಅಲ್ಲಿ ಹಾಕಿಬಿಟ್ಟು ನೀವು ಯಾವಾಗ ಬೇಕೋ ಆವಾಗ ತಿಂಗಳ ಗಂಟ್ಲೆ ಇಟ್ಟರು ಕೂಡ ಹಾಳಾಗಲ್ಲ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ತುಂಬಾ ಇಷ್ಟ ಮತ್ತೆ ಮನೆಯವರಿಗೆ ನನ್ನ ಹಸ್ಬೆಂಡಿಗಂತೂ ಇದು ಫೇವ್ರೇಟ್ ಹಾಗಾಗಿ ಇದು ಅವರಿಗೋಸ್ಕರ ನಾನು ಮಾಡ್ತಾ ಇದ್ದೀನಿ ಆದರೆ ಅದು ಏರ್ಟೇಟ್ ಬಾಕ್ಸ್ ಅಲ್ಲಿ ಹಾಕಿ ಇಡೋದಕ್ಕಿಂತ ಮುಂಚೆ ಸ್ವಲ್ಪ ತಣ್ಣಗಾಗಬೇಕು ಅಲ್ಲಿವರೆಗೂ ನಾನು ಒಂದು ಸ್ಟ್ರಾಂಗ್ ಟೀ ಮಾಡಿಕೊಂಡು ಈ ರೀತಿಯಾಗಿ ಮಾಡಿ ಖುಷಿ ಖುಷಿಯಾಗಿ ಇರಿ ಆರೋಗ್ಯಕರವಾಗಿರು ಅಂತ ಹೇಳ್ತಾ ಮತ್ತೆ ಇನ್ನೊಂದು ಆರೋಗ್ಯಕರವಾದ ರೆಸಿಪಿ ಜೊತೆ ಸಿಗ್ತೀನಿ ಈ ರೆಸಿಪಿ ನಿಮ್ಗೆಲ್ರಿಗೂ ಇಷ್ಟ ಆಗಿದ್ರೆ ಲೈಕ್ ಶೇರ್ ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಮತ್ತು ಇನ್ನೊಂದು ಆರೋಗ್ಯಕರವಾದ ರೆಸಿಪಿ ಜೊತೆ ಸಿಗ್ತೀನಿ ಥ್ಯಾಂಕ್ ಯು ಫಾರ್ ವಾಚಿಂಗ್ ಬಾಯ್